ಕಳೆದ 45 ವರ್ಷಗಳಿಂದ ಸ್ವಾಧೀನದಲ್ಲಿರುವ ಭೂಮಿಯನ್ನು ಸ್ಥಳ ಪರಿಶೀಲನೆ ಮಾಡದೆ ಉದ್ಯಮಿದಾರರಿಗೆ ಹಾಗೂ ಸವರ್ಣೀಯರಿಗೆ ದುರಸ್ತಿ ಮಾಡಿರುವುದನ್ನು ರದ್ದುಪಡಿಸಿ ಹಾಲಿ ಸ್ವಾಧೀನದಲ್ಲಿರುವ ದಲಿತ ಕುಟುಂಬ ದುರಸ್ತಿ ಮಾಡಿಕೊಡುವ ಬಗ್ಗೆ ಹಾಗೂ ದರಖಾಸ್ತು ಯೋಜನೆಯಲ್ಲಿ ಮೂಲ ಮಂಜೂರುದಾರರಿಗೆ ಭೂಗಳ್ಳರಿಂದ ಭೂಮಿ ವಾಪಸ್ಸು ಕೊಡಿಸಲು ಆಗ್ರಹಿಸಿ ಭೀಮ್ ಆರ್ಮಿ ಕರ್ನಾಟಕ ಏಕತಾ ಮಿಷನ್ನಿಂದ ಪ್ರತಿಭಟಿಸಿದ್ದಲ್ಲದೆ ಬೇಡಿಕೆಗೆ ಸ್ಪಂದಿಸದೇ ಇದ್ದುದರಿಂದ ಪ್ರತಿಭಟನೆ ಮುಂದುವರಿಸಿದರು. ಭೀಮ್ ಆರ್ಮಿ ಕರ್ನಾಟಕ ಏಕತಾ ಮಿಷನ್ ಜಿಲ್ಲಾಧ್ಯಕ್ಷ ಎಚ್ಎಸ್ ಪ್ರದೀಪ್ ಮಾಧ್ಯಮದೊಂದಿಗೆ ಮಾತನಾಡಿ, ಜಿಲ್ಲೆಯ ಆಲೂರು ತಾಲೂಕಿನ ಪಾಳ್ಯ ಹೋಬಳಿಯ ಬೋಧನಹಳ್ಳಿ ಗ್ರಾಮದಲ್ಲಿ ಸರ್ವೆ ನಂಬರ್ 10ರಲ್ಲಿ ಸುಮಾರು 102 ಎಕರೆ ಗೋಮಾಳ ಜಾಗವಿದ್ದು, ಅದರಲ್ಲಿ ಹೇಮಾವತಿ ನಿರಾಶ್ರಿತರಿಗೆ 80 ಎಕರೆ ಮೀಸಲು ಮಾಡಿ 1984-85ರಲ್ಲಿ ದರಸ್ತ ಕಾಸು ಯೋಜನೆಯಲ್ಲಿ ಸುಮಾರು 10 ಪರಿಶಿಷ್ಟ ಸಮುದಾಯದ ಕುಟುಂಬಗಳಿಗೆ ತಲಾ 2 ಎಕರೆಯಂತೆ ಒಟ್ಟು 20 ಎಕರೆ ಭೂಮಿ ಮಂಜೂರಾಗಿದೆ ಎಂದರು. ಮಂಜೂರಿಯಂತೆ ಈ ಕುಟುಂಬಗಳು ಅದರಿಂದ ಸ್ವಾಧೀನದಲ್ಲಿಟ್ಟುಕೊಂಡು ವ್ಯವಸಾಯ ಚಟುವಟಿಕೆಗಳನ್ನು ಮಾಡಿಕೊಂಡು ಬಂದಿರುತ್ತಾರೆ ಹಾಗೂ ಸಂಘ ಸಂಸ್ಥೆಗಳು ಮತ್ತು ಸೊಸೈಟಿಗಳಲ್ಲಿ ಬೆಳೆ ಸಾಲವನ್ನು ಸಹ ಮಾಡಿರುತ್ತಾರೆ. ನಂತರ ದಿನದಲ್ಲಿ ದಿನಾಂಕ 14-11-2006ರಂದು ಅನುಭೋಗಕ್ಕಂತೆ ನಕಾಶೆಯಲ್ಲಿ ಕೂಡ ಮಾಡಿಕೊಟ್ಟಿರುತ್ತಾರೆ. ಆದರೆ ಹೇಮಾವತಿ ನಿರಾಶ್ರಿತರ ಮಂಜೂರುದಾರರಿಂದ ಭೂಮಿಯನ್ನು ಕೂಡ ಉದ್ಯಮಿದಾರರು ಪರಿಶಿಷ್ಟ ಕುಟುಂಬಗಳು ಅನುಭೋಗದಲ್ಲಿದ್ದ ಭೂಮಿಗೆ ಬಂದು ಈ ಜಾಗ ನಮ್ಮದು ಎಂದು ಒಕ್ಕಲೆಬ್ಬಿಸಲು ಸುಮಾರು 8 ಪರಿಶಿಷ್ಟ ಕುಟುಂಬಗಳನ್ನು ಎದುರಿಸಿ ಬೆದರಿಸಿ ವಿನಾಕಾರಣ ತೊಂದರೆ ನೀಡಿ ಸ್ವಾಧೀನದಲ್ಲಿದ್ದ ಕುಟುಂಬಗಳನ್ನು ಕಳೆದ 5 ವರ್ಷಗಳ ಹಿಂದೆ ಸ್ಥಳದಿಂದ ಓಡಿಸಿರುತ್ತಾರೆ ಎಂದು ದೂರಿದರು. ಸ್ಥಳೀಯ ಅಧಿಕಾರಿಗಳು ಸಹ ಉದ್ಯಮಿದಾರರ ಪರವಾಗಿ ನಿಂತು ದಲಿತ ಕುಟುಂಬಗಳಿಗೆ ಅನ್ಯಾಯ ಮಾಡಿರುತ್ತಾರೆ. ಇದಕ್ಕೆ ಹೆದರಿದ ಈ ಕುಟುಂಬಗಳು ತಮ್ಮ ಸ್ವಾಧೀನ ಭೂಮಿಯ ಜಾಗಕ್ಕೆ ಹೋಗಲು ಆಗಿರುವುದಿಲ್ಲ. ಇನ್ನುಳಿದ 2 ಕುಟುಂಬಗಳಾದ ಸಿದ್ದಯ್ಯ ಬಿನ್ ಸಿದ್ದಯ್ಯ ಹಾಗೂ ಚಿಕ್ಕಯ್ಯ ಬಿನ್ ಜವರಯ್ಯ ಇವರುಗಳು ಇದೇ ಜಾಗದಲ್ಲಿಯೇ ಸುಮಾರು 45 ವರ್ಷಗಳಿಂದ ಸ್ವಾಧೀನದಲ್ಲಿದ್ದು, ಆ ಜಾಗದಲ್ಲಿ ಅಂಬೇಡ್ಕರ್ ನಿಗಮದಿಂದ ಗಂಗಾ ಕಲ್ಯಾಣ ಯೋಜನೆಯಲ್ಲಿ ಕೊಳವೆ ಬಾವಿಯನ್ನು ಸಹ ಮಾಡಿಸಿಕೊಂಡಿದ್ದು, ತೆಂಗು ಮತ್ತು ಸಿಲ್ವರ್ ಮರಗಳು ಕೂಡ ಆಕಾಶದೆತ್ತರಕ್ಕೆ ಬೆಳೆದಿರುತ್ತದೆ ಎಂದು ಹೇಳಿದರು. ನಮ್ಮ ಬೇಡಿಕೆಗಳೆಂದರೆ 10 ಪರಿಶಿಷ್ಟ ಕುಟುಂಬಗಳಿಗೆ ಸರ್ವೆ ನಂಬರ್ 10ರಲ್ಲಿ ಭೂಮಿ ನೀಡಬೇಕು. ಸ್ಥಳ ಪರಿಶೀಲನೆ ಮಾಡದೆ ದುರಸ್ತಿ ಮಾಡಿರುವ ಹಾಲಿ ದುರಸ್ತಿಯನ್ನು ರದ್ದುಪಡಿಸಬೇಕು. ಸ್ಥಳೀಯ ಪರಿಶೀಲನೆ ಮಾಡದೆ ದುರಸ್ತಿ ಮಾಡಿರುವ ಅಧಿಕಾರಿಗಳಿಗೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು. ಸ್ವಾಧೀನದಲ್ಲಿರುವ ಕುಟುಂಬಗಳ ಭೂಮಿಯನ್ನು ಅವರಿಗೆ ನಿಗದಿ ಮಾಡಬೇಕು ಹಾಗೂ ದಿನಾಂಕ 17-12-2006ರ ನಕಾಶೆಯಂತೆ ಭೂಮಿಯನ್ನು ನಿಗದಿ ಮಾಡಬೇಕು ಎಂದು ತಮ್ಮ ಹೋರಾಟದಲ್ಲಿ ಬೇಡಿಕೆ ಮುಂದಿಟ್ಟರು.
ದುರಸ್ತ್ ಮಾಡಿಕೊಟ್ಟಿರ್ತಾರೆ. ಸೊ ಈ ದುರಸ್ತನ್ನ ಕ್ಯಾನ್ಸಲ್ ಮಾಡಬೇಕು. ಹಲವಾರು ಬಾರಿ ಅರ್ಜಿಗಳು ಕೊಟ್ಟಿದ್ರು ಕೂಡ ಇವ್ರಿಗೆ ದುರಸ್ತ್ ಮಾಡಿಕೊಟ್ಟಿರೋದಿಲ್ಲ. ಆದ್ರೆ ಅರ್ಜಿನೇ ಕೊಡದೇ ಇರೋರಿಗೆ ಅರ್ಜಿ ಕೊಟ್ಟರು ಸಹ ದುರಸ್ತ್ ಮಾಡ್ಕೊಡ್ದಾನೆ, ಸ್ಥಳ ಪರಿಶೀಲನೆ ಕೂಡ ಮಾಡ್ದಾನೆ HRP ಅವರಿಗೆ ಸ್ವಾಧೀನದಲ್ಲಿರೋ ಜಮೀನನ್ನ ದುರಸ್ತ್ ಮಾಡ್ಕೊಟ್ಟಿರ್ತಾರೆ. ಸೊ ಅದೇ ರೀತಿ 8 ಜನ ಕುಟುಂಬಗಳನ್ನ ಒಕ್ಕಲೆಬ್ಬಿಸಿ ಈ ಜಮೀನು ನಮ್ಮದು ಅಂತ ಹೇಳ್ಬಿಟ್ಟು HRP ಅವರು ಅವ್ರನ್ನ ಒಕ್ಕಲೆಬ್ಬಿಸಿ ಊರಿಂದ ಹೊರಗಡೆ ಹಾಕಿರ್ತಾರೆ. ಇವರ ಹೆದರಿಕೆ ಬೆದರಿಕೆಗಳನ್ನ ಎದುರ್ಕೊಂಡು ಆ ಕುಟುಂಬಗಳು ಆ ಜಮೀನ್ ಹತ್ರಕ್ಕೂ ಕೂಡ ಹೋಗಕ್ಕಾಗಿರೋದಿಲ್ಲ. ಸೊ ಹಾಗಾಗಿ ನಮ್ಮ ನಾವು ಒಂದು ಕೆಲವೊಂದು ಬೇಡಿಕೆಗಳನ್ನ ಇಟ್ಕೊಂಡು ಇವತ್ತು ಪ್ರತಿಭಟನೆ ಕೂರ್ತಾ ಇದೀವಿ. ಈ ಪ್ರತಿಭಟನೆ ಈ ನಮ್ಮ ಬೇಡಿಕೆಗಳ ಮಾನ್ಯ ಜಿಲ್ಲಾಧ್ಯಕ್ಷರು ಈಡೇರಿಸುವವರೆಗೂ ನಾವು ಈ ಪ್ರತಿಭಟನೆಯನ್ನ ಕೈ ಬಿಡೋದಿಲ್ಲ ಅಂತ ಹೇಳ್ತಾ ಈ ಮೂಲಕ ಹೇಳ್ತಾ ನಾನು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಭೀಮ್.
ಪ್ರದೀಪ್ HS ಅಂತ ಭೀಮ್ ಆರ್ಮಿ ಹಾಸನ ಜಿಲ್ಲಾಧ್ಯಕ್ಷ. ನವೀನ್ ಭೀಮ್ ಆರ್ಮಿ ಜಿಲ್ಲಾ ಉಪಾಧ್ಯಕ್ಷ ಇದ್ದಾರೆ, ಮಂಜುನಾಥ್ MC ಜಿಲ್ಲಾ ಖಜಾಂಚಿ, ಹೇಮಂತ್ DK, ಹಾಗೆ ಹೇಮಂತ್ DK Hassan taluk ಅಧ್ಯಕ್ಷರು, ಕಿರಣ್ HD Arsikere taluk ಸಂಚಾಲಕರು, ನಮ್ಮ ಮೊಹಮ್ಮದ್ ಮುಸ್ಲಿಯಾರು ಹಾಸನ ಜಿಲ್ಲಾ ಗೌರವ ಅಧ್ಯಕ್ಷರು, ಹಾಗೆ ಅದೇ ರೀತಿ ಕೃಷ್ಣಯ್ಯ ದೊಡ್ಡಬಂಗಳಿ ಹಿರಿಯ ಮುಖಂಡರು, ಹಾಗೆ ಬೂದ್ನಳ್ಳಿ ಗ್ರಾಮದ ಎಲ್ಲಾ ಗ್ರಾಮಸ್ಥರು ಕೂಡ ಇವತ್ತು ಸೇರಿದ್ರು.
ಪ್ರತಿಭಟನೆಯಲ್ಲಿ ಭೀಮ್ ಆರ್ಮಿ ಕರ್ನಾಟಕ ಏಕತಾ ಮಿಷನ್ ಜಿಲ್ಲಾ ಉಪಾಧ್ಯಕ್ಷ ನವೀನ್ ಸಾಲಗಾಮೆ, ಖಜಾಂಚಿ MC Manjunath, taluk ಅಧ್ಯಕ್ಷ TK Hemant, Arsikere taluk ಸಂಚಾಲಕ HD Kiran, Krishnaiah, Siddesh, Chikkaiah, Ratnamma, Shanthamma ಇತರರು ಉಪಸ್ಥಿತರಿದ್ದರು. ಶ್ರೀನಿವಾಸ್, TV 46 Malenadu news, Hassan.